ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ Kannada subhashitagalu ಎನ್ನುವ ವಿಡಿಯೋಕ್ಕೆ ಸ್ವಾಗತ. ಇವು ಸ್ವರಚಿತ ಸುಭಾಷಿತಗಳು ಆಗಿದ್ದು ಕಲಿಕೆಯಲ್ಲಿ ನಿರತರಾಗಿರ್ತಕ್ಕಂಥವರಿಗೆ ಅತಿ ಉಪಯುಕ್ತವಾಗಿವೆ. ಸುಭಾಷಿತಗಳನ್ನು ಓದಿ ಸುಮ್ಮನಾಗಬೇಡಿ. ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಕೊಡಿ. ಒಂದು ಬಾರಿ ಕಳೆದುಕೊಂಡ ನಂಬಿಕೆಯನ್ನು ಪುನಃ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಒಂದೊಮ್ಮೆ ಪಡೆದುಕೊಳ್ಳಲು ಪ್ರಯತ್ನಿಸಿದರೂ ಅವರ ಮೇಲೆ ಸಂಶಯ ಇದ್ದೇ ಇರುತ್ತದೆ. ಸಿಹಿಯಾದ ಮಾತು, ಸವಿಯಾದ ಭಾವ ಇದ್ದವರು ಜೀವನದಲ್ಲಿ ಸೋಲುವುದೇ ಇಲ್ಲ. ಏಕೆಂದರೆ ಅವರು ಸೋಲನ್ನೂ ಸಹ ಸಿಹಿಯಾಗಿಯೇ ಸ್ವೀಕರಿಸುತ್ತಾರೆ. ಹೃದಯ ಹಾಗೂ ಮನಸ್ಸಿನ ಸಮ್ಮಿಲನದಿಂದ ಅದ್ಭುತವಾದ ಶಕ್ತಿಯ ಆವಿಷ್ಕಾರವಾಗುತ್ತದೆ. ಬುದ್ಧಿ ಎಂಬ ಆಯುಧ ಬಳಸಿ ವರ್ಣರಂಜಿತ ವ್ಯಕ್ತಿತ್ವವನ್ನು ಸಾಕಾರಗೊಳಿಸಿಕೊಳ್ಳಬೇಕು. ಸ್ಪಷ್ಟ ಮಾತು, ಶುದ್ಧ ಹೃದಯ, ಸ್ವಚ್ಛ ನಗು, ಮುಗ್ಧ ಮನಸ್ಸು ಉಳ್ಳ ವ್ಯಕ್ತಿಗಳ ಸುತ್ತ ಒಂದು ಸಕಾರಾತ್ಮಕ ವರ್ತುಲವಿರುತ್ತದೆ. ನಕಾರಾತ್ಮಕ ಭಾವನೆಗಳು ಅವರ ಬಳಿ ಸುಳಿಯುವುದೇ ಇಲ್ಲ. ಆಲೋಚನೆಯೇ ಮನುಷ್ಯನ ಜೀವನವನ್ನು ರೂಪಿಸುವ ಸಾಧನಗಳು. ಅವರವರ ಆಲೋಚನೆಯಂತೆ ಅವರವರ ವ್ಯಕ್ತಿತ್ವ ಹಾಗೂ ಜೀವನ ರೂಪುಗೊಳ್ಳುತ್ತದೆ. ಛಲ ಹಾಗೂ ಹಠ ಎರಡರ ನಡುವೆ ಬಹಳ ವ್ಯತ್ಯಾಸವಿಲ್ಲ. ಚಿಕ್ಕ ಕೆಲಸ ಸಾಧಿಸಲು ಹಠ ಸಾಕು, ದೊಡ್ಡ ಗುರಿ ಸಾಧಿಸಲು ಛಲ ಬೇಕೇ ಬೇಕು. ಇವೆರಡೂ ಅತಿಯಾಗಬಾರದು ಅಷ್ಟೇ. ಎಲ್ಲರ ಕಣ್ಣುಗಳು ಒಂದೇ ರೀತಿ ಇರುತ್ತವೆ, ಆದರೆ ಪ್ರತಿಯೊಬ್ಬರ ದೃಷ್ಟಿ ಮತ್ತು ದೃಷ್ಟಿಕೋನ ಎರಡೂ ಬೇರೆ ಬೇರೆ. ಅಪಮಾನ ಸಹಿಸುವ ಶಕ್ತಿ ಇರುವ ಮನಸ್ಸು ಜೀವನದ ಎಲ್ಲ ಸಂಗತಿಗಳನ್ನು ಹದವಾಗಿ ಸ್ವೀಕರಿಸುವ ಸಾಮರ್ಥ್ಯ ಹೊಂದಿರುತ್ತದೆ ಹಾಗೂ ಪ್ರತಿ ವಿಷಯದಲ್ಲಿಯೂ ಜಯವನ್ನು ಪಡೆಯುತ್ತದೆ. ಮನಸ್ಸನ್ನು ಸದಾಕಾಲ ವಿವಶತೆಯಿಂದ ಕ್ರಿಯಾಶೀಲತೆಯ ಕಡೆಗೆ, ಜಡತ್ವದಿಂದ ಲವಲವಿಕೆಯ ಕಡೆಗೆ ಗತಿಶೀಲವಾಗಿಸಬೇಕು. ಆಗ ಮಾತ್ರ ಯಶಸ್ಸು ದೊರೆಯುತ್ತದೆ. ಮನಸ್ಸಿನಲ್ಲಿ ಮೂಡುವ ಪ್ರತಿಯೊಂದು ವಿಚಾರಗಳನ್ನು ಬುದ್ಧಿಯಿಂದ ಒರೆಹಚ್ಚಿ ಕಾರ್ಯಗತಗೊಳಿಸಬೇಕು. ಹುಚ್ಚು ಆಲೋಚನೆಗಳು ಮನಸ್ಸಿಗೆ ಬಂದಾಗ ವಿವೇಕ ಎಂಬ ದಾರದಿಂದ ಬಂಧಿಸಿ ಬಿಡಬೇಕು. ಆಗ ಮುಂದೆ ಆಗಬಹುದಾದ ಅವಘಡಗಳನ್ನು ತಪ್ಪಿಸಬಹುದು. ಕುರುಡು ಪ್ರೀತಿ, ಅತಿಯಾದ ಮೋಹ, ಕಟುವಾದ ಮಾತು, ಅಂಕೆಯಲ್ಲಿ ಇಲ್ಲದ ಕೋಪ, ಹಿಡಿತವಿಲ್ಲದ ನಡತೆ ಇವುಗಳು ಘನತೆ ತಂದುಕೊಡುವುದಿಲ್ಲ. ತಮ್ಮ ಸ್ವಾರ್ಥಕ್ಕಾಗಿ ಸದಾ ಬೇರೆಯವರಿಗೆ ತೊಂದರೆ ಹಾಗೂ ನೋವನ್ನು ಕೊಡುವ ಜನರಿಂದ ಅಂತರ ಕಾಯ್ದುಕೊಳ್ಳಬೇಕು. ಇಲ್ಲದಿದ್ದರೆ ನೋವು ಖಚಿತ. ಅತಿ ಬುದ್ಧಿವಂತರು ಮತ್ತು ಅತಿ ಸ್ವಾರ್ಥಿಗಳು ಇಬ್ಬರೂ ಯಾರೊಬ್ಬರ ಮಾತನ್ನೂ ಕೇಳುವ ಹಂತದಲ್ಲಿ ಇರುವುದಿಲ್ಲ. ಅವರ ಮನಸ್ಸು ಮತ್ತು ಬುದ್ಧಿ ಸದಾ ಅವರಿಗಾಗಿಯೇ ಕೆಲಸ ಮಾಡುತ್ತಿರುತ್ತದೆ.
ಒಂದು ನಗು ಬೇರೆಯವರ ಜೀವನವನ್ನು ಬೆಳಗಿಸಬಹುದಾದರೆ ಅಂತಹ ನಗುವನ್ನು ಸದಾಕಾಲ ನಮ್ಮದಾಗಿಸಿಕೊಳ್ಳಬೇಕು. ಮಂದಹಾಸ ಮನಸ್ಸನ್ನು ಮುದಗೊಳಿಸಲಿ. ಇದಾಗಿತ್ತು ಇಂದಿನ ವಿಡಿಯೋ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಎಲ್ಲರಿಗೂ ಸಹ ಶೇರ್ ಮಾಡಿ. ನಮಸ್ಕಾರ.